ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಉಡುಪಿಯ ಅಬ್ಜರಣ್ಯ ತಂಡದಲ್ಲಿ ತನ್ನ ಪ್ರತಿಭೆಯನ್ನು ತೋರ್ಪಡಿಸಿದ್ದ ಮಾಸ್ಟರ್ ವಿನೋದ್ ವೈದ್ಯಕೀಯ ವ್ಯಾಸಂಗದ ನಿಮಿತ್ತ ಹತ್ತು ವರ್ಷ ಟೆನ್ನಿಸ್ ಬಾಲ್ ಕ್ರಿಕೆಟ್ನಿಂದ ದೂರವುಳಿದರು. ಮಂಗಳೂರು ವಿಶ್ವವಿದ್ಯಾಲಯದ ಲೆದರ್ ಬಾಲ್ ತಂಡದಲ್ಲೂ ಮಿಂಚಿದ್ದರು. ಡಾಕ್ಟರ್ ವಿನೋದ್ ಸಾವಿರ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ರಂಗ ಪ್ರವೇಶಿಸಿ ಅತ್ಯಂತ ಕಡಿಮೆ ಅವಧಿಯಲ್ಲಿ ರಾಜ್ಯದಾದ್ಯಂತ ಗೆಲುವಿನ ಕಿಡಿ ಹೊತ್ತಿಸಿದ ಸ್ಪಾರ್ಕ್ ಉಡುಪಿ ತಂಡಕ್ಕೆ ಅನೇಕ ರಾಜ್ಯ, ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಯ ಗರಿಯನ್ನು ಮುಡಿಗೇರಿಸುವಲ್ಲಿ ಸಫಲರಾದರು. ಜಿಎಸ್ಬಿ ಸಮುದಾಯದ ಪ್ರತಿಷ್ಠಿತ ಪಂದ್ಯಾವಳಿ ಜಿಪಿಎಲ್ನಲ್ಲಿ ಚಾಂಪಿಯನ್ಸ್ ತಂಡಗಳಾದ ಜಿಎಸ್ಬಿ ಕುಂದಾಪುರ ಹಾಗೂ ಕೊಡಿಯಾಲ್ ಸೂಪರ್ ಕಿಂಗ್ಸ್, ಎಂಸಿಎಲ್ ಚಾಂಪಿಯನ್ ನವಿ ಮುಂಬಯಿ ತಂಡದಲ್ಲಿ ಆಡಿ ಶ್ರೇಷ್ಠ ನಿರ್ವಹಣೆ ನೀಡಿದ್ದ ಉಡುಪಿಯ ಶ್ರೇಷ್ಠ ಆಲ್ರೌಂಡರ್, ಮಂಗಳೂರು ವಿಶ್ವವಿದ್ಯಾಲಯದ ಲೆದರ್ ಬಾಲ್ ಕ್ರಿಕೆಟಿಗ ಹಾಗೂ ಕೆಎಂಸಿ ಮಣಿಪಾಲದ ಅಸೋಸಿಯೇಟ್ ಡೀನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ವಿನೋದ್ ನಾಯಕ್ ರವರಿಗೆ ಟ್ರಿಪಲ್ ಸೆವೆನ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದು ಕ್ರಿಕೆಟ್ ಪಂದ್ಯಾಟದಲ್ಲಿ ಸನ್ಮಾನಿಸಲಾಗುತ್ತಿದೆ. ಸಮಸ್ತ ಕ್ರೀಡಾ ಪ್ರೇಕ್ಷಕರಿಗೆ ಆದರದ ಸ್ವಾಗತ ಸುಸ್ವಾಗತ.